ಮಾಡು.
ಪೂಜೆ ಮಾಡ್ತಿದ್ದೆ ಗಮ್ಯ? ಹಾಂ, ಸೂಪರಾಗಿ ಮಾಡಿದೆ ಕಂದ, ವೆರಿ ಗುಡ್.
ನಾನು
ನೀನು ಸೂಪರಾಗಿ ಮಾಡಿದೆ ಅವಾಗಲೇ, ವೆರಿ ಗುಡ್. ನೀಟಾಗಿ ಮಾಡು. ಹಾಂ.
ಇದು ಮಾಡ್ತೀನಿ.
ಗಮ್ಯ ಗವ್ಯ ಏನು ಮಾಡ್ತಿದ್ದೀರಾ? ಪೂಜೆ ಎಲ್ಲ ಆಯಿತು, ಇನ್ನು ಅಡುಗೆ ಮಾಡಬೇಕು. ನೋಡಿ, ಇನ್ನು ಮಗಳಿಗೆ ಸ್ವಲ್ಪ ಹಾಲನ್ನು ಹಾಕ್ತಾ ಇದ್ದೀನಿ. ಹಾಯ್ ಹಲೋ ನಮಸ್ತೆ, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು Tuesday evening vlog. So ನಾನು ಇದನ್ನು ಏನಂತಾರೆ, ಇದು ಗೌರಿಕಾಯಿ ಅಂತಾರಲ್ಲ, ಸೊ ಇದನ್ನು ಬಿಡಿಸ್ಕೊತಾ ಇದ್ದೀನಿ. ಸಾಯಂಕಾಲ ಇದು ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಬಿಡಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನೈಟ್ ಡಿನ್ನರ್ಗೆ 6ಗೆ ಕಂಪ್ಲೀಟ್ ಆಗಿರಬೇಕು. ಅವ್ರು ತಿನ್ನೋದು, ನಮ್ಮ ಹಸ್ಬೆಂಡ್ ಬಂದು ತಿನ್ನೋದು 6:30 7 ಒಳಗೆ ಬಂದು ತಿನ್ಕೊಂಡು ಹೋಗ್ಬಿಡ್ತಾರೆ. ನಾನು ಒಂದು 8, 8:30ಗೆ ನಾನು ತಿನ್ಕೊತೀನಿ. ಬೇಗ ಅಡುಗೆ ಮಾಡಬೇಕಲ್ಲ, ಅದರಿಂದ ಈ ಮಕ್ಳ ಹತ್ರ ನಾನು 4-5 ಗಂಟೆ ಶುರು ಮಾಡಿಕೊಂಡ್ರೆ ಅಡುಗೆ ಆಗೋದೇ ಇಲ್ಲ. ಅದರಿಂದ ಬೇಗನೆ ಒಂದು 4, 4:30ಗೆ ಶುರು ಮಾಡ್ಕೊಂಡ್ಬಿಡ್ತೀನಿ ಅಡುಗೆ ಮಾಡೋಕ್ಕೆ. ಈ ಥರ ವ್ಲಾಗ್ ಮಾಡೋದಾದರೆ ಇನ್ನೂ ಬೇಗನೆ ಒಂದು 3, 3:30ಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ 3:30 ಆಗಿದೆ. ಇವಾಗಲೇ ಇದನ್ನೆಲ್ಲ ಬಿಡಿಸಿಟ್ಕೊಂಡು ಪಲ್ಯ ಮಾಡಿಟ್ಕೊಂಡ್ರೆ ಟೆನ್ಷನೇ ಇರಲ್ಲ. ಅದರಿಂದ ಈ ಥರ ಮಾಡ್ತಾಯಿದ್ದೀನಿ. ಗವ್ಯ ಮಲಗಿದ್ದಾಳೆ, ಇವಾಗಲೇ ಸ್ವಲ್ಪ ಸಾಂಬಾರು ಪಲ್ಯ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಒಂದು 5:30 6 ಗಂಟೆಗೆ ಮುದ್ದೆ ಇಲ್ಲ ರೊಟ್ಟಿ ಆ ಥರ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇದು ಇವತ್ತು ಬಂದು ಇದು ಗೋರಿಕಾಯಿ ಪಲ್ಯ ಮತ್ತು ರೊಟ್ಟಿ, ಬೆಳಗ್ಗೆ ಮಾಡಿಟ್ಟಿರೋ ಸಾಂಬಾರಿದೆ, ಅದಕ್ಕೆ ರೈಸ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ನನಗಂತೂ ತುಂಬ ತಲೆನೋವ್ತಿದೆ. ಫಸ್ಟು ಟೀ ಮಾಡ್ಕೊಂಡು ಟೀ ಕುಡಿಬೇಕು, ಅದಕ್ಕೆ ಫಸ್ಟ್ ಇದನ್ನು ಬಿಡಿಸೋಣ ಅಂತ ಹೇಳ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ನಮ್ಮ ಗಮ್ಯ ಅಂತೂ ಹೇಗೋ ಕಲರ್ ಮಾಡ್ತಿದ್ದಾಳೆ ಕುತ್ಕೊಂಡು. ಅಂದರೆ ಒಬ್ಬರು ಮಲ್ಕೊಂಡ್ರೆ ಇನ್ನೊಬ್ರು ಸೈಲೆಂಟಾಗಿರ್ತಾರೆ. ಅದು ಯಾರಾದರೂ ಓಕೆ, ಈ ಗಮ್ಯ ಆದರೂ ಓಕೆ, ಗವ್ಯ ಆದರೂ ಓಕೆ. ಯಾರಾದರೂ ಒಬ್ಬರು ಮಲ್ಕೊಂಡ್ರೆ ಒಬ್ಬರು ಸೈಲೆಂಟಾಗಿರ್ತಾರೆ. ಇಬ್ಬರು ಎದ್ದಿದ್ದಾರೆ ಅಂದರೆ ತುಂಬ, ಅಂದರೆ ಚಿಕ್ಕ ಚಿಕ್ಕ ಐಟಮ್ಗೂ ತುಂಬ ಕಿತ್ತಾಡ್ತಾರೆ. ಸೊ ಅದರಿಂದ ನನಗೂ ತಲೆನೋವು ಬಂದ್ಬಿಡುತ್ತೆ. ಗಮ್ಯ ಏನು ಮಾಡ್ತಿದ್ದಾಳೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಹಾಯ್ ಗಮ್ಯ, ಏನು ಮಾಡ್ತಿದ್ಯಾ? ಆಟ ಆಡ್ತಿದ್ಯಾ? ಏನು ಆಟ ಆಡ್ತಿದ್ಯಾ? ಬುಕ್ಸ್ ಎಲ್ಲ ಜೋಡಿಸಿದ್ಯಾ ನೋಡಿ, ಎಲ್ಲ ಬುಕ್ಸು ನ್ಯೂಸ್ ಪೇಪರು ಎಲ್ಲ ಅರೇಂಜ್ ಮಾಡಿದ್ದಾಳೆ. ಅರೇಂಜ್ ಮಾಡಿಬಿಟ್ಟು ಇಲ್ಲೇನೋ ಕಲರ್ ಮಾಡ್ತಿದ್ದಾಳೆ, ಮತ್ತು ಪೆನ್ಸಿಲ್ ತಗೊಂಡು ಸುಮ್ಮನೆ ಶಾರ್ಪ್ ಮಾಡ್ತಿದ್ದಾಳೆ, ಏನೇನೋ ಮಾಡ್ತಿದ್ದಾಳೆ. ಒಟ್ಟಿನಲ್ಲಿ ಈ ಥರ ಸುಮ್ಮನೆ ಇವಳ ಪಾಡಿಗೆ ಇವಳು ಆಟ ಆಡ್ತಿರ್ತಾಳೆ. ಗವ್ಯ ಅಂತೂ ಮಲಗಿದ್ದಾಳೆ. ಗವ್ಯ ಎದ್ದರೆ ಶುರುವಾಗ್ಬಿಡುತ್ತೆ ಜಗಳ. ನೋಡಿ, ಡ್ರೆಸ್ಸು ಚೆನ್ನಾಗಿರೋದು ಇವಾಗ ಹಾಕೋಬೇಡ ಅಂದರೆ ಇವಾಗಲೇ ಹಾಕ್ಕೊಂಡಿದ್ದಾಳೆ. ಏನು ಗಮ್ಯ? ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 5 o'clock ಆಗ್ತಿದೆ. ಎಲ್ಲ ಎಷ್ಟೊಂದು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ, ಮಾಫೆಲ್ಲ ಮಾಡಿ, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಅದನ್ನೆಲ್ಲ ಒಣಗಿಸಿ ಹೆಡ್ ಬಾತ್ ಮಾಡಿ ಆರಾಮಾಗಿ ಈಗ ತುಂಬ ಸಿಕ್ಕಾಪಟ್ಟೆ ತಲೆನೋವ್ತಿದೆ. ಫಸ್ಟು ಟೀ ಕುಡಿದು ಆಮೇಲೆ ಅಡುಗೆನ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಕರೆಕ್ಟು ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ನಾನು ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ ಅಂತ ಗವ್ಯ ಬಂದ್ಬಿಟ್ಲು.
ನಾನು ಅಮ್ಮ
ಏನು ಮಾತಾಡ್ತೀಯ? ಮಾತಾಡು. ಏನು ಮಾತಾಡ್ತೀಯಾ?
ಏನು ಮಾಡ್ತೀರಲ್ಲ?
ಮಾತಾಡು ಮಾತಾಡು, ಪರವಾಗಿಲ್ಲ, ಮಾತಾಡು ಗವ್ಯ, ನಾನು ಕೇಳಿಸ್ತೀನಿ, ನಾನು ಕೇಳ್ತೀನಿ. ಏನು ಮಾತಾಡ್ತೀಯ ನೀನು?
ಹಾಯ್. ಹಾಯ್ ಮಾಡ್ತೀಯಾ ಎಲ್ಲರಿಗೂ? ಆಮೇಲೆ
ಮಮ್ಮ ತರ್ತೀನಿ.
ಮಮ್ಮು ಕೊಡ್ತೀಯಾ? ಏನು ಮಮ್ಮು ಕೊಡ್ತೀಯಾ?
ಬುಟ್ಟ ಮಮ್ಮು.
ಊಟ ಮಮ್ಮು ಕೊಡ್ತೀಯಾ? ಎಲ್ಲರಿಗೂ ಊಟ ಕೊಡ್ತಾಳಂತೆ ನಮ್ಮ ಗವ್ಯ. ನೀನೇ ಅಡುಗೆ ಮಾಡಿ ಕೊಡಬೇಕು.
ಆಯ್ತು.
ಹಾಂ, ಆಯ್ತಂತೆ.
ಅದೇ ಬರ್ತೀನಿ.
ಅಡುಗೆ ಮಾಡ್ತಾಳೆ. ಬೇಡ ಬೇಡ ಬೇಡ, ಇವಾಗ ನಾನು ಮಾಡ್ತೀನಿ, ಆಮೇಲೆ ನೀನು ಮಾಡುವಂತೆ ಆಯಿತಾ? ನನಗಂತೂ ಸಿಕ್ಕಾಪಟ್ಟೆ ತಲೆನೋವುತ್ತಿದೆ. ಫಸ್ಟು ಟೀ ಕುಡಿದು ಆರಾಮಾಗಿ ಅಡುಗೆ ಮಾಡಬೇಕು. ನಮ್ಮ ಹಸ್ಬೆಂಡ್ ಏನೋ ನೈಟ್ಗೆ ಊಟ ಮಾಡ್ತೀನಿ ಅಂತ ಹೇಳಿದ್ರು, ಅದರಿಂದ ಸ್ವಲ್ಪ ಆರಾಮಾಗಿ ಕೂಲಾಗಿ ನಿಧಾನಕ್ಕೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಫಸ್ಟು ಟೀ ಮಾಡ್ಕೊಂಡು ಕುಡಿಯೋಣ.
ಆವೇದೋ.
ನೋಡಿ, ಗೌರಿಕಾಯಿನ ಒಂದ್ಸತಿ ಕ್ಲೀನ್ ಮಾಡಿಕೊಂಡು ಪ್ರೆಷರ್ ಕುಕ್ಕರಲ್ಲಿ ಹಾಕಿದ್ದೀನಿ. ಇದು ಮುಳುಗುವಷ್ಟು ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು 1 ಇಲ್ಲ 2 ವಿಷಲ್ ಕೂಗಿಸ್ಕೋಬೇಕು. ಆಮೇಲೆ ಇನ್ನೊಂದು ಸೈಡು ಇಲ್ಲಿ ನಾನು ಟೀ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಟೀ ಪೌಡರ್ ಹಾಕಿದ್ದೀನಿ, ರೆಡ್ ಲೇಬಲ್, ಯಾಕಂದರೆ ನಾನು ಒಬ್ಳಿಗೆ ಅಲ್ವಾ ಸಾಕು. ಆಮೇಲೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಮರಳಾದಮೇಲೆ ಇಲ್ಲಿ ನಾನು ಹಾಲನ್ನು ಹಾಕಿದ್ದೀನಿ. ಹಾಲು ಹಾಕಿದ್ಮೇಲೆ ಕೂಡ ನಾನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮರಳಿಸ್ತೀನಿ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲನೂ ಹಾಕ್ಬಿಟ್ಟು ಒಂದು ನಿಮಿಷ ಇಲ್ಲ 2 ನಿಮಿಷ ಹಾಗಿಟ್ಬಿಟ್ಟು ಆಮೇಲೆ ಬೇಗನೆ ಸೋಸ್ಬಿಡ್ತೀನಿ. ಬೆಲ್ಲ ಸ್ವಲ್ಪ ಒಡೆದೋಗುತ್ತೆ, ಅದರಿಂದ ನಾನು ಬೆಲ್ಲನ ಲಾಸ್ಟಲ್ಲಿ ಹಾಕ್ತೀನಿ. ನಾನು ಸಕ್ಕರೆ ಅಂತೂ ಬಳಸಲ್ಲ. ಸೊ ನನಗಂತೂ ಟೀ ರೆಡಿ ಆಯಿತು. ಸ್ವಲ್ಪ ಖಾರ ಖಾರವಾಗಿ ತುಂಬ ಚೆನ್ನಾಗಿತ್ತು ಟೀ ಅಂತೂ. ಟೀ ಕುಡ್ದಾದ್ಮೇಲೆ ಇಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಎಲ್ಲನ ಹೂವು ಇಟ್ಬಿಟ್ಟು ಇಲ್ಲಿ ನಾನು ದೀಪವನ್ನು ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ.
ಬರ್ತೀನಿ ನಾನು.
ವೆರಿ ಗುಡ್, ನೀಟಾಗಿ ಮಾಡು.
ಈಗ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಈಗ ನೋಡಿ ಪೂಜೆ ಎಲ್ಲ ಆಯಿತು. ಈಗ ಅಡುಗೆ ಮಾಡಬೇಕು. ನಮ್ಮ ಗವ್ಯ ತುಂಬ ಚೆನ್ನಾಗಿ ಕಾಣ್ತಿದ್ದಾಳಲ್ಲ ಈ ಕಲರ್ ಟೀ ಶರ್ಟಲ್ಲಿ. ಗವ್ಯ ನೀನು ನೋಡು. ಗಮ್ಯ ಸ್ವಲ್ಪ ಮುನಿಸ್ಕೊಂಡಿದ್ದಾಳೆ, ಅಂದರೆ ಅವಳು ಪೂಜೆ ಮಾಡಿಲ್ಲ ಅದಕ್ಕೋಸ್ಕರ. ಅಂದರೆ ಪೂಜೆ ಮಾಡ್ತೀಯಾ? ಹ್ಞೂ ಸರಿ ಆಯಿತು. ಅವಳು ಪೂಜೆ ಮಾಡ್ತಾಳಂತೆ. ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಶೂಟ್ ಮಾಡ್ತೀನಿ. ಇಲ್ಲಿಂದನೇ ಪೂಜೆ ಮಾಡ್ತಾರೆ, ದೇವ್ರು ಇಲ್ಲೇ ಇದ್ದಾರೆ. ಹಾಂ ಮಾಡು.
ನಾನು ಮಾಡ್ತೀನಿ. ನಾನು ಮಾಡ್ತೀನಿ.
ದೇವ್ರು ಇಲ್ಲೇ ಇದ್ದಾರೆ. ವೆರಿ ಗುಡ್.
ಕೇಳ್ತೀನಿ ಮಾಡು.
ಪೂಜೆ ಮಾಡ್ತಿದ್ದೆ ಗಮ್ಯ? ಹಾಂ, ಸೂಪರಾಗಿ ಮಾಡ್ಬೇಕಂದ. ವೆರಿ ಗುಡ್, ನೀನು ಸೂಪರಾಗಿ ಮಾಡಿದೆ ಅವಾಗಲೇ.
ನಾನು ಸೂಪರ್ ಮಾಡಲ್ಲ.
ಹ್ಞೂ ಕೊಡು ಖುಷಿ. ನಾವು 3 ಜನ ಪೂಜೆ ಮಾಡಿದ್ದಾಯಿತು. ಈಗ ಅಡುಗೆ ಮಾಡಬೇಕು. ಆ್ಯಂಡ್ ನಮ್ಮ ಗವ್ಯ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ಲ. ಹಾಯ್ ಹಾಯ್ ಮಾಡ್ರಿ ಇಬ್ರು. ಸಾಕು ಸಾಕು, ಇಷ್ಟೊತ್ತೆಲ್ಲ ಏನು ಮಾಡಿದ್ರೆ ಅದೆಲ್ಲ ಹೇಳ್ರಿ.
ಆಟ
ಆಮೇಲೆ ಅದು ಬಾಯಲ್ಲಿ ಇಟ್ಕೊಬಾರ್ದು ಕಕ್ಕ.
ಬೇಬೆ ತಿನ್ ಬೇಬೆ.
ಏನು ತಿಂದೆ?
ಬೇಬೆ.
ಬೇಬೆ ಅಂದರೆ ಬೆಂಗಳೂರು. <laughs> ನೀನು ಬೆಂಗಳೂರಲ್ಲಿದ್ಯಾ? ಗವ್ಯ ಬೆಂಗಳೂರಲ್ಲಿದ್ದಾಳಂತೆ. ಹೌದಾ?
ನಾನು ಬೆಂದಿಲ್ಲ ಅನ್ಸುತ್ತೆ. ನಾನು ಬೆಂದಿಲ್ಲ ಅಮ್ಮ, ನಾನು ಬಂದೆ ಇರು, ಬಂದೆ ಇರು, ಬಂದೆ ಬಂದೆ.
ಏನು ಗೊತ್ತಾ, ಗವ್ಯದು ಬೆಂಗಳೂರು ಅನ್ಸುತ್ತಂತೆ, ಬೆಂಗಳೂರಲ್ಲಿ ಇಲ್ವಂತೆ ಅವಳು, ಬೆಂಗಳೂರು ಅನ್ಸುತ್ತಂತೆ ಅಲ್ವಾ ಗವ್ಯ? ನೀನು ಬೆಂಗಳೂರಲ್ಲಿ ಇದೆಯಾ? ಅನ್ಸುತ್ತಾ ಇದೆಯಾ? ಅನ್ಸುತ್ತಾ?
ಇದು ನಾನು ಮಾಮ ಸೌಂಡ್ ಮಾಡ್ತೀನಿ.
ಓಕೆ, ಅಲ್ಲಿ ಮಾತಾಡು, ಬೇರೆ ಇನ್ನೇನು?
ಅಮ್ಮ, ಇದು ಬಂದೆ, ಇದು ಬಂದೆ ಬಂದೆ.
ಗವ್ಯ ಇನ್ನೇನು ಹೇಳು, ಏನು ಸಮಾಚಾರ?
ಶಬಾಷ್ ದೇವರು.
ಏನು ಸಮಾಚಾರ, ಏನು ಮಾಡ್ತಿದ್ಯಾ ಗವ್ಯ?
ಹಲೋ.
ಆ್ಯಕ್ಚುಲಿ ಗಮ್ಯ ಮಧ್ಯಾಹ್ನ ಮಲ್ಕೊಂಡಿಲ್ಲ, ಫುಲ್ ನಿದ್ದೆ ಮೂಡಲ್ಲಿದೆ ಅವಳು.
ಸೆಲ್ ಬರ್ತೈತಲ್ಲ ಸೆಲ್ಲು.
ಅದರಲ್ಲಿ ಸ್ವಲ್ಪ ಇವಳಿಗೇನಾದ್ರೂ ಸ್ವಲ್ಪ
ಬಾಯ್ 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 ಬಾಯ್.
ಮಾತಾಡ್ಕಂದ. ಗೋರಿಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಇದರಲ್ಲಿರೋ ನೀರನ್ನ ಸ್ಟ್ರೈನ್ ಮಾಡ್ಕೊಂಬಿಡೋಣ. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕಬೇಕು. ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ. ಇದರಲ್ಲಿ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು, ಇದು ಚಿಟಪಟ ಅಂದಮೇಲೆ ಒಂದೆರಡು ಮೀಡಿಯಮ್ ಸೈಜ್ ಆನಿಯನ್ಸ್ನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು 4-5 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಬೇಗನೆ ಫ್ರೈ ಆಗುತ್ತೆ. ಆಮೇಲೆ ನಾವು ಬೇಯಿಸಿಟ್ಟಿರೋ ಗೋರಿಕಾಯಿನ ಹಾಕ್ಕೋಬೇಕು. ಅದರಲ್ಲಿ ಇನ್ನೂ ನೀರಿನ ಅಂಶ ಇರುತ್ತಲ್ಲ, ಸೊ ಅದರಿಂದ ನಾನು ಸ್ವಲ್ಪ ಹಿಂಡ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಅರಿಶಿನ ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ, ಸೊ ಅದರಿಂದ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಈಗ 1 ಇಲ್ಲ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಹಸೆ ಕೊಬ್ಬರಿ ತುರಿ, ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ನಮಗೆ ಗೌರಿಕಾಯಿ ಪಲ್ಯ ಅಂತೂ ರೆಡಿ ಆಯಿತು. ಇವಾಗ ನಾನು ಮಲ್ಟಿಗ್ರೈನ್ ಆಟ ನಿಮ್ಗೆ ತೋರಿಸಿದ್ನಲ್ಲ, ಅದರಲ್ಲಿ ರೊಟ್ಟಿ ಹೇಗೆ ಮಾಡೋದು ತೋರಿಸ್ತೀನಿ. ಈ ಕಪ್ಪಲ್ಲಿ ನಾನು 1.5 ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮರಳಬೇಕು ನೀರು. ಆಮೇಲೆ ಇಲ್ಲಿ ನಾನು ಅದೇ ಕಪ್ಪಲ್ದಲ್ಲಿ 1 ಕಪ್ಪಷ್ಟು ಮಲ್ಟಿಗ್ರೈನ್ ಆಟನ ಹಾಕ್ತಾಯಿದ್ದೀನಿ. ಇವಾಗ ಈ ಥರ ಒಂದು 2ರಿಂದ 3 ನಿಮಿಷ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾಗಬೇಕು, ಲೈಕ್ ಒಂದು ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಇವಾಗ ಇದು ಉಗುರು ಬೆಚ್ಚಗಿದೆ. ಇದು ಕಿಚನ್ ಕೌಂಟರ್ ಟಾಪ್ ಮೇಲೇ ಹಾಕಿದ್ದೀನಿ ನಾನು. ಚಪಾತಿ ರೊಟ್ಟಿ ಎಲ್ಲ ಇಲ್ಲೇ ಮಾಡೋದು. ಸೊ ಇಲ್ಲಿ ಹಿಟ್ಟನ್ನು ಹಾಕ್ಬಿಟ್ಟು ಆಮೇಲೆ ಬಿಸಿನೀರು ಇರುತ್ತಲ್ಲ, ಅದನ್ನು ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ಸ್ಪ್ರಿಂಕಲ್ ಮಾಡ್ಕೋಬೇಕು. ಆಮೇಲೆ ಚೆನ್ನಾಗಿ ನಾದ್ಕೋಬೇಕು, ಏನು ಉಂಡೆ ಇಲ್ದಂಗೆ ಚೆನ್ನಾಗಿ ನಾದಬೇಕು. ಆಮೇಲೆ ಹಿಟ್ಟನ್ನೋದು ಸಾಫ್ಟ್ ಆಗಿಬಿಡುತ್ತೆ.
ಆಮೇಲೆ ನಮ್ಗೆ ಯಾವ ಸೈಜಲ್ಲಿ ರೊಟ್ಟಿ ಬೇಕೋ ಆ ಸೈಜಲ್ಲಿ ಉಂಡೆನ ಮಾಡ್ಕೋಬೇಕು. ಈಗ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ರೋಲ್ ಮಾಡ್ಕೋಬೇಕು. ಇದು ನಾನು ಮಲ್ಟಿಗ್ರೇನ್ ಆಟ ಚಪಾತಿನೂ ತೋರಿಸಿದ್ನಲ್ಲ, ಆ ಚಪಾತಿ ಏನಂತಂದರೆ ನಾವು ಮಾಡಿದಾಗಲೇ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದ್ಮೇಲೆ ಅದು ಒಂಥರ ರೊಟ್ಟಿ ಥರ ಆಗಿಬಿಡುತ್ತೆ, ಅಂದರೆ ಸ್ವಲ್ಪ ಹಾರ್ಡ್ ಆಗುತ್ತೆ. ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಚಪಾತಿನೂ ಮಾಡ್ತೀನಿ ಸಮ್ಟೈಮ್ಸು, ಹಾಗೆ ಇದು ರೊಟ್ಟಿ ಜಾಸ್ತಿ ಮಾಡ್ತಿದ್ದೀನಿ. ಆ ಮಲ್ಟಿಗ್ರೇನ್ ಆಟಲ್ಲಿ ಈ ಥರ ರೊಟ್ಟಿನೇ ಜಾಸ್ತಿ ಮಾಡ್ತಿರೋದು, ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರೊಟ್ಟಿ ಅಂತೂ ರಿಯಲಿ ತುಂಬ ಸಖತ್ತಾಗಿರುತ್ತೆ, ಅಂದರೆ ತಣ್ಣಗಾದರೂ ಕೂಡ ತುಂಬ ಸಾಫ್ಟಾಗಿರುತ್ತೆ ಈ ಥರ ಮಾಡಿದ್ರೆ. ಇವಾಗ ಸ್ಟವ್ ಮೇಲೆ ಹೆಂಚನ್ನು ಇಟ್ಕೊಂಡು ಹೆಂಚು ಬಿಸಿ ಆದಮೇಲೆ ಇಲ್ಲಿ ರೊಟ್ಟಿ ಹಾಕ್ತಿದ್ದೀನಿ. ಒಂದು ಸೈಡು ನಾನು ನೀರು ಇಲ್ಲಿ ತ್ಯಾವ ಬಟ್ಟೆ ತಗೊಂಡು ನೀರನ್ನು ಹಚ್ತಾ ಇದ್ದೀನಿ. ಅಂದರೆ ಎಣ್ಣೆ ತುಪ್ಪ ಆ ಥರ ಏನು ಹಚ್ತಿಲ್ಲ, ನಾನು ನೀರನ್ನು ಹಾಕ್ತಿದ್ದೀನಿ. ರೊಟ್ಟಿ ಅಲ್ವಾ ಮಾಡ್ತಿರೋದು. ಸೊ ಒಂದು ಸೈಡು ಸ್ವಲ್ಪ ಸುಟ್ಟಾದಮೇಲೆ ಇನ್ನೊಂದು ಸೈಡು ಟರ್ನ್ ಮಾಡಿಕೊಂಡು ಎರಡು ಕಡೆ ಚೆನ್ನಾಗೆ ಈ ಥರ ಬಟ್ಟೆ ಇರುತ್ತಲ್ಲ, ಬಟ್ಟೆ ತೊಗೊಂಡು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಆವಾಗಲೇ ಅದು ತುಂಬ ಸಾಫ್ಟ್ ಆಗುತ್ತೆ, ಚೆನ್ನಾಗೆ ಸುಡುತ್ತೆ ರೊಟ್ಟಿ. ರಿಯಲಿ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಆ ಮಲ್ಟಿಗ್ರೇನ್ ಆಟಲ್ಲೇ ನಾನು ಮಾಡಿರೋದು ಇದು ರೊಟ್ಟಿ. ಸೊ ನಮ್ಮದು ಬಿಸಿ ಬಿಸಿ ರೊಟ್ಟಿ ರೆಡಿ ಆಯಿತು. ಹಾಗೆ ನಾನು ಬೆಳಗ್ಗೆ ಮಾಡಿರೋ ನುಗ್ಗೆಕಾಯಿ ಸಾರು, ಅದಕ್ಕೆ ಬಿಸಿ ಬಿಸಿ ಅನ್ನ ಮತ್ತು ಬಿಸಿ ರೊಟ್ಟಿ, ಗೋರಿಕಾಯಿ ಪಲ್ಯ ನಮ್ಮ ಡಿನ್ನರ್ಗಂತೂ ರೆಡಿ ಆಯಿತು. ನಮ್ಮ ಹಸ್ಬೆಂಡ್ ಊಟ ಮಾಡ್ಕೊಂಡು ಹೋದರು. ಹಾಯ್ ಗಮ್ಯ ಆ್ಯಂಡ್ ಗವ್ಯ, ಏನು ತಿಂತಿದ್ದೀರಾ?
ಹಾಯ್. ಚಪಾತಿ.
ರೊಟ್ಟಿ. ಅದು ಏನದು?
ಚಪಾತಿ.
ಚಪಾತಿ. ರೊಟ್ಟಿ ಅಂದರೆ ತಿನ್ನಲ್ಲ ಅಂತ ಹೇಳಿ ಚಪಾತಿ ಮಾಡಿದ್ದೀನಲ್ಲ, ಚಪಾತಿ ಅಂತ ಹೇಳಿದ್ದೀನಿ. ಚೆನ್ನಾಯ್ತಾ? ಏನು ಗಮ್ಯ ಹಂಗೆ ತಿರುಗಿಸ್ತಾ ಇದೆಯಾ?
ಬೇಡ.
ತಿನ್ಬೇಕಂದ ಹಂಗೆಲ್ಲ ಅನ್ಬಾರ್ದು, ತಿನ್ನಬೇಕು ಆಯಿತಾ?
ಬೇಡ.
ಇಬ್ಬರು ಗುಡ್ ಗರ್ಲ್ಸು.
ಬೇಡ.
ಮತ್ತು ರೈಸ್ ತಿಂತೀಯಾ? ಗವ್ಯ ಗವ್ಯ ಗುಡ್ ಗರ್ಲು. ಗವ್ಯ ಏನಾದರೂ ತಿಂತಾಳೆ, ಗಮ್ಯ ಹಂಗಲ್ಲ. ಗಮ್ಯ ಒಂಥರ ಸೆಲೆಕ್ಟೆಡು, ಅದು ಬೇಡ ಇದು ಬೇಡ ಅಂತ ಹೇಳ್ತಿರ್ತಾಳೆ ಅವಳು. ನೋಡಿ ಮನೇಲಿ ನೋಡಿ ಎಲ್ಲ ಹೆಂಗೆ ಬಿಸಾಡಿದಾರೆ ಅಂತ ಹೇಳಿ. ಇವಾಗ ಮತ್ತೆ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಓಕೆ, ತಿನ್ನಿ ತಿನ್ನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thank you for watching. Bye bye.
Bye bye. Bye.